ಸಾರಿಗೆ ನೌಕರರ ಮುಷ್ಕರಕ್ಕೆ ಸರ್ಕಾರ ಈಗ ಗಡಗಡ. ಹೊಸ ವರ್ಷಕ್ಕೆ ಸಾರಿಗೆ ನೌಕರರಿಗೆ ಭರ್ಜರಿ ಗಿಫ್ಟ್. ವೇತನ ಪರಿಷ್ಕರಣೆಗೆ ಮುಂದಾಗುತ್ತಾ ರಾಜ್ಯ ಸರ್ಕಾರ. ಡಿಸೆಂಬರ್ 31ರ ಬೆಳಗ್ಗೆ 6 ಗಂಟೆಯಿಂದ ಬಸ್ ನಿಲ್ಲಿಸಿ ಮುಷ್ಕರಕ್ಕೆ ನಿರ್ಧಾರ. ಸಾರಿಗೆ ನೌಕರರ ಮುಷ್ಕರಕ್ಕೆ ಈಗ ಸರ್ಕಾರ ಗಡಗಡ. ಹೊಸ ವರ್ಷಕ್ಕೆ ಸಾರಿಗೆ ನೌಕರರಿಗೆ ಭರ್ಜರಿ ಗಿಫ್ಟ್. ವೇತನ ಪರಿಷ್ಕರಣೆಗೆ ಮುಂದಾಗುತ್ತಾ ರಾಜ್ಯ ಸರ್ಕಾರ. ಡಿಸೆಂಬರ್ 31ರ ಬೆಳಗ್ಗೆ 6 ಗಂಟೆಯಿಂದ ಬಸ್ ನಿಲ್ಲಿಸಿ ಮುಷ್ಕರಕ್ಕೆ ಈಗಾಗಲೇ ಸಾರಿಗೆ ನೌಕರರು ನಿರ್ಧಾರ ಮಾಡಿದ್ದಾರೆ. ಶೇಕಡ 25ರಷ್ಟು ವೇತನ ಪರಿಷ್ಕರಣೆಗೆ ನೌಕರರ ಬಿಗಿಪಟ್ಟು. 2023ರ ಜನವರಿ 1ರಿಂದ ಅನ್ವಯವಾಗುವಂತೆ ಪರಿಷ್ಕರಣೆ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆ. ಒಂದು ವರ್ಷದಿಂದ ವೇತನ ಪರಿಷ್ಕರಣೆಗೆ ಹಿಂದೇಟು ಹಾಕ್ತಿರೋ ಸರ್ಕಾರ. ಸರ್ಕಾರದ ವಿರುದ್ಧ ಮುಷ್ಕರಕ್ಕೆ ಮುಂದಾಗಿರೋ ಸಾರಿಗೆ ನೌಕರರು. ಇನ್ನು ಕಳೆದ ಒಂದು ವರ್ಷದಿಂದ ಕೂಡ ವೇತನ ಪರಿಷ್ಕರಣೆಗೆ ಸರ್ಕಾರ ಹಿಂದೇಟು ಹಾಕ್ತಾ ಇದೆ. ಸೊ ಹಾಗಾಗಿ ಎಲ್ಲೊಂದು ಕಡೆ ಈ ಬಾರಿ ಡಿಸೆಂಬರ್ 31ರ ಬೆಳಗ್ಗೆ 6 ಗಂಟೆಯಿಂದ ರಸ್ತೆಗೆ ಯಾವುದೇ ಬಸ್ಸನ್ನು ಇಳಿಸದೆ ನಾವು ಮುಷ್ಕರಕ್ಕೆ ಮುಂದಾಗಿದ್ದೀವಂತ ಸರ್ಕಾರಕ್ಕೆ ಈಗ ಶಾಕ್ ಕೊಟ್ಟಿರ್ತಕ್ಕಂಥದ್ದು. ಶೇಕಡ 25ರಷ್ಟು ವೇತನವನ್ನು ಪರಿಷ್ಕರಣೆಗೆ ನೌಕರರ ಬಿಗಿಪಟ್ಟು. ಈಗಾಗಲೇ ಬರ್ತಾ ಇರ್ತಕ್ಕಂಥ ವೇತನ ಏನಿದೆ ಅದರ ಶೇಕಡ 25ರಷ್ಟು ಪರಿಷ್ಕರಣೆ ಆಗಬೇಕು. ಅದು ಕೂಡ ಜನವರಿ 1ನೇ ತಾರೀಕು 2023ರಿಂದ ಅನ್ವಯ ಆಗಬೇಕು ಅಂತಕ್ಕಂಥ ಒಂದು ಪಟ್ಟು ಈಗ ಅವ್ರದ್ದು. ಹೊಸ ವರ್ಷಕ್ಕೆ ಸಾರಿಗೆ ನೌಕರರಿಗೆ ವೇತನ ಪರಿಷ್ಕರಣೆಗೆ ಫಿಕ್ಸ್ ಆಗಿದೆಯಾ ಸರ್ಕಾರ? ಶೇಕಡ 15ರಿಂದ 17ರಷ್ಟು ಪರಿಷ್ಕರಣೆ ಮಾಡೋಕೆ ಸರ್ಕಾರ ಒಲವು ತೋರಿಸ್ತಿದೆ ಅಂತಕ್ಕಂಥ ಮಾಹಿತಿ ಇದು. 1.30 ಲಕ್ಷ ಸಾರಿಗೆ ನೌಕರರಿಗೆ ಕಾದಿದೆಯಾ ಗುಡ್ ನ್ಯೂಸ್? ಈ ಬಗ್ಗೆ ಸೋಮವಾರ ಆದೇಶ ಹೊರಡಿಸಲಿದೆಯಾ ಸರ್ಕಾರ? ವೇತನ ಸೇರಿ ಇನ್ನಿತರ ಬೇಡಿಕೆ ಈಡೇರಿಕೆಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆಯಾ? ಸಚಿವ ramalinga reddy ಸೂಚನೆ ನೀಡಿದ್ರ ಸಿಎಂ Siddaramaiah ಅವರು. ಹೊಸ ವರ್ಷಕ್ಕೆ ಸಾರಿಗೆ ನೌಕರರಿಗೆ ವೇತನ ಪರಿಷ್ಕರಣೆ ಫಿಕ್ಸ್ ಆಗಿದ್ರೆ ಶೇಕಡ 15ರಿಂದ 17ರಷ್ಟು ಪರಿಷ್ಕರಣೆ ಮಾಡೋಕ್ಕೆ ಸರ್ಕಾರ ಈಗ ಒಲವು ತೋರಿದೆ ಅಂತಕ್ಕಂಥ ಮಾಹಿತಿ. 1.30 ಲಕ್ಷ ಸಾರಿಗೆ ನೌಕರರಿಗೆ ಕಾದಿದೆಯಾ ಗುಡ್ ನ್ಯೂಸ್ ಹಾಗಿದ್ರೆ? ಇನ್ನು ಈ ಬಗ್ಗೆ ಅಧಿಕೃತವಾಗಿ ಸೋಮವಾರ ಸರ್ಕಾರ ಆದೇಶ ಹೊರಡಿಸಲಿದೆಯಾ? ವೇತನ ಸೇರಿ ಇನ್ನಿತರ ಬೇಡಿಕೆ ಈಡೇರಿಕೆಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡ್ತಾ ಹಾಗಾದರೆ ಸಚಿವ ramalinga reddy ಗೆ ಸೂಚನೆ ನೀಡಿದ್ರ ಸಿಎಂ Siddaramaiah. ಸಾರಿಗೆ ಸಚಿವ ramalinga reddy ಗೆ ಸೂಚನೆ ಕೊಟ್ರ ಸಿಎಂ ಅಂತ. ಹೊಸ ವರ್ಷಕ್ಕೆ ಸಾರಿಗೆ ನೌಕರರಿಗೆ ವೇತನ ಪರಿಷ್ಕರಣೆ ಆಗಿದ್ರೆ ಫಿಕ್ಸ. ಇನ್ನು ಬಹಳ ಖಡಕ್ಕಾಗಿ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು ಕೂಡ ಸಾರಿಗೆ ನೌಕರರು ಕೊಟ್ಟಿದ್ರು. ಎಲ್ಲೊಂದು ಕಡೆ ಡಿಸೆಂಬರ್ 31ರ ಬೆಳಗ್ಗೆ 6 ಗಂಟೆಯಿಂದ ಯಾವುದೇ ಬಸ್ಸನ್ನು ನಾವು ರಸ್ತೆಗಿಳಿಸಲ್ಲ, ನಮ್ಮ ವೇತನ ಪರಿಷ್ಕರಣೆ ಆಗಬೇಕು, ಅದು ಕೂಡ 2023ರ ಜನವರಿ 1ನೇ ತಾರೀಕಿಂದ ಅನ್ವಯವಾಗುವಂತೆ ಆಗಬೇಕು.
ಜೊತೆಗೆ ಇತರೆ ಬೇಡಿಕೆಗಳೇನಿದ್ದಾವೆ, ಸೊ ಆ ಬೇಡಿಕೆಗಳನ್ನು ಈಡೇರಿಸದ ಹೊರತು ನಾವು ಮುಷ್ಕರವನ್ನು ಕೈ ಬಿಡಲ್ಲ ಅಂದಿದ್ರು. ಆದರೆ ಎಲ್ಲೊಂದು ಕಡೆ ಈಗ ಸರ್ಕಾರ 25% ಆಗಿಲ್ಲ ಅಂದರೂ ಕೂಡ 15ರಿಂದ 17% ಏರಿಕೆ ಮಾಡ್ತಕ್ಕಂಥ ಒಂದು ಮಾಹಿತಿ ಈಗ ಸಿಕ್ಕಿರ್ತಕ್ಕಂಥದ್ದು ಫ್ರೀಡಮ್ ಟಿವಿಗೆ. 15ರಿಂದ 17% ಹೆಚ್ಚಾಗುತ್ತಾ ಹಾಗಿದ್ರೆ ಅಂತಕ್ಕಂಥ ಒಂದು ಪ್ರಶ್ನೆ ಈಗ.